ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ಅದ್ಭುತವಾಗಿರೋ ವಿಡಿಯೋ ಜೊತೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ಬನ್ನಿ ತೋರಿಸ್ಕೊಡ್ತೀನಿ. ಎಷ್ಟು ಅದ್ಭುತವಾಗಿರೋ ವಿಡಿಯೋ ಅಂತ ನೋಡ್ಕೊಂಬರೋಣ ಬನ್ನಿ. ಮಾಡೋ ವಿಧಾನ ಹೆಂಗೆ, ಏನೇನು ಸಾಮಾನು ತೊಗೊಂಡಿರ್ತೀನಿ, ಏನು ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಲ್ವ ಇದು ಬಾಳೆ ಗಿಡ ಗೊನೆ ಹೊರಡುತ್ತಲ್ಲ, ಬಾಳೆಹಣ್ಣಿಂದು ಗೊನೆ. ಆ ಗೊನೆ ಮೂ ತುದಿನಲ್ಲಿ ಮೂತಿಲಿ ಈ ಥರ ಹೂವು ಬಿಟ್ಟಿರುತ್ತೆ. ಇದು ಇದು ಹೂ ಬಿಟ್ಕೊಂಡು ಬಿಟ್ಕೊಂಡೇ ಅದು ಗೊನೆ ಹೊಂಟಾಗಿಂದ ಹೂ ಬಿಟ್ಕೊಂಡು ಬಿಟ್ಕೊಂಡೇ ಅದು ಮುಂದಕ್ಕೆ ಚಿಪ್ಪು ಬರೋದು. ಅದನ್ನು ಗೊನೆ ಕಡ್ದಾಗ ಇದನ್ನು ಗೊನೆ ಕಡಿಯೋಕ್ಕಿಂತ ಮೊದಲಾಗೆ ಕಟ್ ಮಾಡಿಬಿಡ್ತಾರೆ ಇದನ್ನು. ಅದನ್ನು ಕಟ್ ಮಾಡಿದಾಗ ನೋಡಿ ಈ ಥರ ಅದರೊಳಗೆ ಹೂವು, ಇಲ್ಲಿ ನೋಡಿ ಈ ಥರ ಹೂವು ಇರ್ತದೆ. ಮೇಲೆ ಈ ಥರ ಪದ್ರ ಪದ್ರವಾಗಿ ಈ ಥರ ಎಲೆಗಳಿರ್ತವೆ. ಇಲ್ಲಿ ನೋಡಿ, ಬಿಡಿಸ್ಕೊಂಡು ಪಲ್ಯ ಚಟ್ನಿ ಎಲ್ಲನೂ ಮಾಡ್ಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಷ್ಟು ಒಳ್ಳೆಯದು ಅಂದರೆ ಅಷ್ಟು ಅದ್ಭುತ. ಒಳಗಡೆ ಕ ಇದು ಇದರಲ್ಲಿ ಕಿಡ್ನಿನಲ್ಲಿ ಸ್ಟೋನ್ ಆಯಿತು ಅಂತಾರಲ್ಲ, ಸ್ಟೋನ್ ಆಗಕ್ಕೆ ಬಿಡಲ್ಲ. ಮತ್ತು ಏ ನಮಗೆ ಗೊತ್ತಿಲ್ಲದೇ ಆಹಾರದಲ್ಲಿ ಕೂದಲು ಏನಾರು ಕಡ್ಡಿ ಕಸ ಒಳಗಡೆ ನಾವು ತಿಂದಿದ್ರೂ ಅದನ್ನೆಲ್ಲನೂ ಕರಗ್ಸೋ ಅಂತ ಪವರ್ ಇದೆ ಇದಕ್ಕೆ. ಆಮೇಲೆ ಇಮ್ಯುನಿಟಿ ಬೂಸ್ಟು ಮಾಡುತ್ತೆ ಇದು. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದೆ ಅಂತ ಹೇಳಬೇಕು ಅಂದರೆ ಅಷ್ಟು ಒಳ್ಳೆಯದು. ಇದನ್ನು ನೋಡಿ ಅಷ್ಟು ಕಿತ್ತಿದ್ದೀನಿ. ಈ ತೊಟ್ಟು ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಇದ್ರೊಳಗಡೆದ್ನು ಇಲ್ಲಿ ನೋಡಿ, ಇದು ಒಳಗಡೆ ಇದೆಯಲ್ಲ, ಇದು ಪಲ್ಯ ಮಾಡ್ಬೋದು. ಇದರೊಳಗಡೆ ಈ ಚಿಪ್ಪು ತೆಗೆದ್ರೆ ನೋಡಿ, ಇದರೊಳಗಡೆ ಒಂದು ನಾರಿರುತ್ತೆ. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಗಟ್ಟಿ ನಾರು ಅಂತೀರ, ಇದು ತುಂಬ ಗಟ್ಟಿ ನಾರಿರ್ತದೆ ಅದು. ಇದು ಎಳೆದಿದೆ, ಹಾಗಾಗಿ ಇದು ಅಷ್ಟು ಹಂಗಾದರೂ ಇದೆ ಗಟ್ಟಿ ನೋಡಿ, ಕೀಳಕ್ಕೆ ಬರಲ್ಲ ಇದು, ಅಷ್ಟು ಗಟ್ಟಿ ಇರ್ತದೆ. ಅದನ್ನು ತೆಗೆದು ಇದನ್ನು ಪಲ್ಯ ಮಾಡಬೇಕು, ಚೆನ್ನಾಗಿರ್ತದೆ ಇದು. ಈಗ ನೋಡಿ ಇದನ್ನು ಕಟ್ ಮಾಡ್ಕೋತೀನಿ. ಇಲ್ಲಿ ನೋಡಿ ಈಗ ಈ ಥರ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಹಿಂಗೆ ಕಟ್ ಮಾಡ್ಕೊಳ್ಳೋಣ ಹಿಂಗೆ. ಇದನ್ನು ಹಸಿ ಕಟ್ ಮಾಡಾದಮೇಲೆ ಹಿಂಗೆ ಈ ಥರ ಸ್ವಲ್ಪ ಹಿಂಗೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಹಿಂಗೆ. ಮಧ್ಯ ಮಧ್ಯೆ ಇದು ಕಟ್ ಮಾಡಿ ನೀರಿಗೆ ಹಾಕೊಳ್ಳೋಣ. ಇಲ್ಲದ್ರೆ ಕಪ್ಪಾಗುತ್ತೆ ಇದು. ಬಾಳೆಕಾಯಿ ಕಪ್ ಕಟ್ ಮಾಡಿ ನಾವು ನೀರಿಗೆ ಹಾಕ್ತೀವಲ್ಲ, ಅದೇ ಥರ ಹಿಂಗೆ ನೋಡಿ ಪಾತ್ರೆಯಲ್ಲಿ ಉಪ್ಪು ಹಾಕಿ ನೀರು ಇಟ್ಕೊಂಡಿದ್ದೀನಿ, ಅದರೊಳಗೆ ಹಾಕೋಣ.
ನೋಡಿ ಇಲ್ಲಿ ಇದು ಬಾಳೆ ದಿಂಡಿನ ಥರನೇ ನಾರು ಬರುತ್ತೆ ಇದರಲ್ಲೂ. ನೋಡಿ ನಾರು ನಾರು ಕೈ ಕೈಗೆ ಅಂಟ್ಕೊಳ್ಳುತ್ತೆ ನಾರು. ಹಿಂಗೆ ಕಟ್ ಮಾಡಿ ನೀರಿಗೆ ಹಾಕ್ಕೋಬೇಕು ಇದನ್ನೆಲ್ಲ. ನೋಡಿ ಸ್ನೇಹಿತರೆ, ಇದ್ರ ಒಳಗಲ್ದೆಲ್ಲನೂ ಈ ಥರ ನಾರು ಇರ್ತದೆ ನೋಡಿ. ತೋರಿಸ್ತೀನಿ ನಿಮಗೆ ಈ ಥರ ನಾರು. ಇಲ್ಲಿ ನೋಡಿ ಎಷ್ಟು ಬಂದಿದೆ ಅಂತ. ಅದರೊಳಗಿರೋದು ಇದು ತುಂಬ ಪ್ಲಾಸ್ಟಿಕ್ ಥರ ಇರ್ತದೆ ಇದು. ಇದು ಇಲ್ಲಿ ನೋಡಿ ಪ್ಲಾಸ್ಟಿಕ್ ಥರ ಕಟ್ಟಿ ಆಗಲ್ಲ ಇದು. ಇಲ್ಲಿ ನೋಡಿ ಇಲ್ಲಿ ಒಳಗೆ ಇನ್ನೊಂದು ನಾರು ಇರ್ತದೆ. ಇದುವೇ ಇದು ಬೆಳ್ಳುಳ್ಳಿ ಸಿಪ್ಪೆ ಹಂಗೆ. ಇದು ಅಷ್ಟೇ, ಇದು ಅಷ್ಟೇ ಗಟ್ಟಿ ನೋಡಿ, ಕಟ್ಟಿ ಆಗಲ್ಲ, ಆ ಥರ ಇರ್ತದೆ. ಅವೆರಡನ್ನೂ ತೆಗಿಬೇಕು, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಗ್ತದೆ. ಈಗ ಇವೆಲ್ಲ ಕಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ ಇದು ಎಳೆ ಎಳೆ ಇದು ಈ ಕವರ್ ಎಳೆಯದಾಗಿದೆ, ಇದನ್ನೂ ಎಲ್ಲ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ. ನೋಡಿ ಇದನ್ನು ನೀರು ಸೋದಿಸ್ಕೊಂಬಿಡೋಣ. ಇದು ಬೇಯಿಸ್ಕೊಂಡ್ರೂ ಆಗುತ್ತೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನ ಹುರ್ಕೊಂಡ್ರೂ ಆಗುತ್ತೆ. ನಾವು ಹುರ್ಕೋತೀನಿ, ಬೇಯಿಸಲ್ಲ. ಇದಕ್ಕೆ ಜಾಲರಿಗೆ ಹಾಕ್ಬಿಟ್ಟು ನೀರು ಸೋರಿಸ್ಬಿಡ್ತೀನಿ. ಉಪ್ಪು ಹಾಕಿ ನೆನೆಸಿದ್ನಲ್ಲ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ನೋಡಿ ಒಂದು ಸ್ಪೂನು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಎಲ್ಲ ಹುರ್ಕೊಳ್ಳೋಣ. ನೋಡಿ ಒಂದು ಸ್ಪೂನು ಉದ್ದಿನ ಕಾಳು ಹಾಕೋತಾ ಇದ್ದೀನಿ ನಾನು. ಉದ್ದಿನ ಬೇಳೆ ಹಾಕ್ತಾಯಿಲ್ಲ, ಉದ್ದಿನ ಕಾಳು ಹಾಕೋತಾ ಇದ್ದೀನಿ. ನೋಡಿ ಒಂದು ಸ್ಪೂನು ಧನಿಯಾ ಹಾಕೋತಾ ಇದ್ದೀನಿ. ನೋಡಿ ಒಂದು ಅರ್ಧ ಸ್ಪೂನು ಮೆಣಸು ಹಾಕೋತಾ ಇದ್ದೀನಿ, ಕಾಳು ಮೆಣಸು. ಒಂದು ಐದು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದರೊಳಗೆ ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಒಂದು ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಎಳ್ಳು ಹಾಕೋತಾ ಇದ್ದೀನಿ, ಬಿಳಿ ಎಳ್ಳು. ಸಿಮ್ಮಲ್ಲೇ ಹುರ್ಕೋಬೇಕು ಗಮ್ಮನಂಗಿವ. ನೋಡಿ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿದ್ದೀನಿ, ಅದನ್ನೂ ಹಾಕೋತೀನಿ ಅದರೊಳಗೆ. ನೋಡಿ ಈಗ ಶುಂಠಿನೂ ಹಾಕ್ಕೊಂಡಿದ್ದೀನಿ ಒಂದು ಇಂಚಷ್ಟ. ನೋಡಿ ಇಲ್ಲಿ ಒಂದಿಷ್ಟು ಒಂದು ನಾಲ್ಕು ಸ್ಪೂನಷ್ಟು ತೆಂಗಿನಕಾಯಿನೂ ಹಾಕೋತೀನಿ. ಹಸಿ ತೆಂಗಿನಕಾಯಿ, ಕೊಬ್ಬರಿ ಎಲ್ಲ ಇದು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಕೊಬ್ಬರಿ ಬೇಕಾದ್ರೂ ಹಾಕೋಬೋದು, ಹಸಿ ತೆಂಗಿನಕಾಯಿ ಬೇಕಾದ್ರೂ ಹಾಕೋಬೋದು, ಯಾವ್ದು ಹಾಕ್ಕೊಂಡ್ರೂ ನಡೆಯುತ್ತೆ ಇದಕ್ಕೆ. ನೋಡಿ ಒಂದು ಗರಿ ಕರಿಬೇವಿನ ಸೊಪ್ಪು ಹಾಕೋತೀನಿ. ಈಗ ನೋಡಿ ಚೆನ್ನಾಗಾಗಿದೆ, ತೆಗೆದು ಸುರ್ಕೊಳ್ಳೋಣ. ನೋಡಿ ಇದೇ ಬಾಣಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋತೀನಿ. ನೋಡಿ ನೀರು ತೆಗೆದು ಇಟ್ಕೊಂಡಿದ್ನಲ್ಲ, ಕಟ್ ಮಾಡಿ ಪೀಸ್ ಹಾಕೊಂಡು ಹುರ್ಕೊಳ್ಳೋಣ.
ಹಾಗೆ ಆಮೇಲೆ ಹುರ್ಕೊಳ್ಳೋಣ, ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಬೇಯಿಸ್ಕೊಂಡು ಮಾಡ್ಬೋದು, ಹುರಿದು ಮಾಡ್ಬೋದು. ನಾನು ಹುರಿದು ಮಾಡ್ತಾಯಿದ್ದೀನಿ, ಹುರಿದ್ರೆ ಚೆನ್ನಾಗಿರುತ್ತೆ ಅಂತ. ಇದು ಕರ್ಗಿದೆಯಲ್ಲ, ಕೆಟ್ಟೋಗಿದೆಯೇನೋ ಅಂತ ತಿಳ್ಕೊಬೇಡಿ. ಅದು ಒಂದೊಂದು ಬಾಳೆ ಕರ್ಗೆ ಬರುತ್ತೆ, ಒಂದೊಂದು ಬಾಳೆ ಬೆಳ್ಳಗೆ ಬರುತ್ತೆ. ಇದು ಇದು ಪಚ್ಚ ಬಾಳೆ, ನಂಜನಗೂಡು ಬಾಳೆ, ಏಲಕ್ಕಿ ಬಾಳೆ, ಪುಟ್ಟ ಬಾಳೆ, ಬೂದು ಬಾಳೆ, ಈ ಥರ ಎಲ್ಲ ಇರ್ತವೆ ನೋಡಿ. ಕಾಡು ಬಾಳೆ ಇವೆಲ್ಲ ಇರ್ತವೆ. ಹಾಗಾಗಿ ಇದು ಯಾವ ಬಾಳೆದು ಅಂತ ನನಗೂ ಗೊತ್ತಿಲ್ಲ, ಮಾರ್ಕೆಟಿಂದ ತಂದಿರೋದು. ನಾವು ಹಾಕಿರೋದಾದರೆ ಇಂಥ ಬಾಳೆನೇ ಅಂತ ಹೇಳ್ಬೋದು. ಒಂದೊಂದು ಬೆಳ್ಳಗಿರ್ತವೆ, ಒಂದೊಂದು ಕರ್ಗಿರ್ತವೆ. ಅದಕ್ಕೇನು ತಲೆ ಕೆಡಿಸ್ಕೊಬೇಡಿ, ಕರ್ಗದಲ್ಲಪ್ಪ ಇದು ಯಾಕೆ ಅಂತ. ಇದು ಮೊದಲಿಂದನೂ ಕಿತ್ತಾಗಿಂದನೂ ಬರೀ ಕ ಕಪ್ಪಿಗೆ ಇದು ಯಾವ ಗೊನೆ ಕಿತ್ತರೂ ಇದು ಬಾಳೆ ಗೊನೆ ಕರ್ಗೆ ಅಂತೆ. ಇದೆಲ್ಲೋ ನೇಂದ್ರ ಬಾಳೆ ಗೊನೆ ಇರಬೇಕು, ಅದಕ್ಕೆ ಇದು ಈ ಥರ ಕಪ್ಪು ಕಪ್ಪಗೆ ಕೆಂಪು ಕೆಂಪಗೆ ಇದೆ. ನೇತ್ರ ಬಾಳೆ ಇದ್ದರೆ ಹಾಗೆ ಅದು ನೇತ್ರ ಬಾಳೆ ಕೆ ಬಾಳೆ ಕೆಂಪಗೆ ಬರುತ್ತಲ್ವ ಹಣ್ಣು, ಹಾಗಾಗಿ ಸ್ವಲ್ಪ ಅದು ಕಲರ್ ಡಿಮ್ ಇರ್ತದೆ, ಬೆಳ್ಳಗೆ ಬರಲ್ಲ ಅದು ನೇತ್ರ ಬಾಳೆದು. ಉಪ್ಪಾಕಿ ಏನಕ್ಕೆ ತೊಳಿಬೇಕು ಅಂದರೆ ಅದು ಒಗ್ರೊಗ್ರು ಇರ್ತದೆ ಸ್ವಲ್ಪ, ಆ ಒಗ್ರು ಹೋಗಲಿ ಅಂತ ಉಪ್ಪಾಕಿ ತೊಳ್ಕೊಬೇಕು ಇದನ್ನು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಕಪ್ಪಾಗುತ್ತೆ ಇನ್ನೂ. ಬಾಳೆಕಾಯಿ ಕಟ್ ಮಾಡಿದ್ರೆ ನೀರೊಳಗೆ ತಕ್ಷಣ ಹೆಂಗೆ ಹಾಕಬೇಕು ಅದೇ ಥರ ಇದನ್ನೂ ಹಾಕೋಬೇಕು ಹಾಗೆ ನೀರೊಳಗೆ ತೊಳೆದ್ಬಿಟ್ಟು ಕಟ್ ಮಾಡಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿ ಹಾಕಿದ್ರೆ ಕಪ್ ಅಷ್ಟು ಕಪ್ಪಾಗಲ್ಲ. ಆಮೇಲೆ ಕಂದ್ಕಂದ್ರೆ ಇರ್ತದಲ್ಲ ಒಗ್ರೊಗ್ರು, ಅದು ಒಗ್ರು ಹೋಗುತ್ತೆ ಅದು, ಅದಕ್ಕೋಸ್ಕರ ಹಾಕೋಬೇಕು ಇದನ್ನು. ನೋಡಿ ಎಣ್ಣೆಲಿ ಹುರಿದಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ, ತಣ್ಣಗಾಗಲಿ ರುಬ್ಕೊಂಬಿಡೋಣ. ಈಗ ಈಗ ತಣ್ಣಗಾಗವು ಇವು, ಇವು ಹಾಕ್ಕೊಂಡು ರುಬ್ಕೊಂಬಿಡೋಣ. ಅಷ್ಟೊತ್ತವರೆಗೆ ಅದು ತಣ್ಣಗಾಗುತ್ತೆ. ನೋಡಿ ಒಂದು ಸ್ಪೂನು ಆರ್ಗ್ಯಾನಿಕ್ ಬೆಲ್ಲ ಹಾಕೋತಾ ಇದ್ದೀನಿ, ಒಂದು ಕಾಲು ಸ್ಪೂನು ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಹಾಕ್ಕೊಳ್ಳೋಣ, ಬೇಕಾದ್ರೆ ನೋಡಿ ಹಾಕ್ಕೋಬೋದು, ಉಪ್ಪಾಗ್ಬಿಟ್ರೆ ಕಷ್ಟ. ಈಗ ಹುಣಸೆ ರಸ ಹಾಕ್ಕೊಳ್ಳೋಣ. ನೋಡಿ ಗಟ್ಟಿಗಿದೆ ಹುಣಸೆ ರಸ, ಎರಡು ಸ್ಪೂನ್ ಹಾಕೋತೀನಿ. ತುಂಬ ಹುಳಿ ಆಗ್ಬಿಟ್ರೆ ಸರಿ ಹೋಗಲ್ಲ. ಖಾರ, ಉಪ್ಪು, ಹುಳಿ ಮೂರು ಕರೆಕ್ಟಾಗಿರಬೇಕು. ನೋಡಿ ಈ ಥರ ರುಬ್ಕೊಂಡಿದ್ದೀನಿ, ನೀರು ಹಾಕಿಲ್ಲ, ಹಾಗೆ ರುಬ್ಕೊಂಬಂದಿದ್ದೀನಿ ಈ ಥರ. ಈಗ ಅದನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಸರಿ ಹೋಗ್ತದೆ. ನೋಡಿ ಇದು ತಣ್ಣಗಾಗಿದೆ. ನೋಡಿ ಸ್ನೇಹಿತರೆ, ಬಾಣಲಿ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕೋಣ ಇದಕ್ಕೆ, ಒಗ್ಗರಣೆ ಹಾಕ್ಕೋಬೇಕಲ್ಲ. ಎಣ್ಣೆ ಬಿಸಿಯಾಗಿದೆ, ಒಂದು ಸ್ಪೂನು ಸಾಸಿವೆ ಹಾಕೋಣ.
ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಈಗ ಬೇಯ್ತಾ ಇದೆ, ಕರಿಬೇವು ಸೊಪ್ಪು ಹಾಕೋಣ. ನೋಡಿ, ಬೆಳ್ಳುಳ್ಳಿ ಬೆಂದಿದೆ. ಸುರಿಯನ್ನ ಈಗ ರುಬ್ಕೊಂಡಿದ್ದೀನಲ್ಲ ಎಲ್ಲ ಮಸಾಲೆ ಎಲ್ಲನೂ. ನೋಡಿ, ಈಗ ರುಬ್ಕೊಂಡಿದ್ದೀನಲ್ಲ ಹಾಕಿ ಮಿಕ್ಸ್ ಮಾಡಿ. ನೋಡಿ, ಒಂದು ಮುಕ್ಕಾಲು ಸ್ಪೂನು ಅಚ್ಕಾರದ ಪುಡಿ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಬಾಳೆ ಮೊಗ್ಗಿನದು ಹೂವಿಂದು, ಬಾಳೆ ಹೂವಿಂದು ಚಟ್ನಿ ರೆಡಿ ಆಯಿತು. ಈಗ ನೋಡಿ, ಅದಕ್ಕೆ ಇನ್ನೊಂದಿದೆ, ಇನ್ನೊಂದು ಮಹಾರಾಣಿ ಇವಳು. ಇವಳಿಲ್ದೆ ಹೋದರೆ ಯಾವ ಅಡುಗೆನೂ ಕಂಪ್ಲೀಟ್ ಆಗಲ್ಲ. ನೋಡಿ, ಇದು ಹಾಕ್ಬಿಟ್ರೆ ಮುಗೀತು ಅಡುಗೆ ಕೆಲಸ ಇದ್ರದ್ದು. ನೋಡಿ, ಈಗ ಸ್ಟವ್ ಆಫ್ ಮಾಡಿ ಸರ್ವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹ್ಞೂ ಎಲ್ಲ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ತೀನಿ. ನೋಡಿ, ಈಗ ಸರ್ವ್ ಮಾಡ್ತೀನಿ. ಏನು ಘಮ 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 ಅಂತ ಇದೆ. ಬಿಸಿ ಬಿಸಿ ಬಾಳೆ ಹೂವಿನ ಚಟ್ನಿ ತಿನ್ನಬೇಕು ಅನ್ನಿಸ್ತಾ ಇದೆ. ಇದು ನೋಡಿ, ಅನ್ನಕ್ಕೊಂದಕ್ಕೆ ಎಲ್ಲ ಅನ್ನ, ರೊಟ್ಟಿ, ಚಪಾತಿಗೆ ಎಲ್ಲಕ್ಕೂ ತುಪ್ಪ ಹಾಕ್ಕೊಂಡು ಬೆ ತಿಂತಾಯಿರಿ. ತುಂಬ ಅದ್ಭುತವಾಗಿರ್ತದೆ ತಿಂದರೆ, ಅದ್ಭುತವಾಗಿರ್ತದೆ ಇದೆ ಅಂತೀವಿ. ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರ್ತದೆ. ನೋಡಿ, ಬಿಸಿ ಬಿಸಿ ಚಟ್ನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಘಮ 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 ಅಂತ ಇದೆ. ಟೇಸ್ಟು ನೋಡಿದೆ, ಅದ್ಭುತವಾಗಿದೆ ಟೇಸ್ಟು. ಉಪ್ಪು, ಖಾರ, ಹುಳಿ ಎಲ್ಲ. ಆ ಹುಳಿ ಹಾಕಿದ್ದು ನಾನು ಸಾಕಾಗಿಲ್ಲ ಅದು. ನಾನು ಆ ಟೇಬಲ್ ಸ್ಪೂನಲ್ಲಿ ಆರು ಏಳು ಸ್ಪೂನು ಹುಣಸೆಹಣ್ಣು ಹಾಕಿದೆ. ತುಂಬ ಹುಣಸೆಹಣ್ಣು ಹಿಡಿಯುತ್ತಿದೆ ಅಂತವೇ. ಆಮೇಲೆ ಇನ್ನೊಂದು ಸ್ಪೂನು ಬೆಲ್ಲ ಹಾಕ್ಕೊಂಡೆ. ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಉಪ್ಪು ಕಡಿಮೆನೇ ಇತ್ತು, ಅಷ್ಟು ಹಾಕ್ಕೊಂಡೆ. ತುಂಬ ಅದ್ಭುತವಾಗಿ ಬಂದಿದೆ. ರೊಟ್ಟಿ, ಚಪಾತಿ ಎಲ್ಲ ತಿನ್ಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡು ತಿಂದರೆ ಒಂದು ವಾರ, ಒಂದು ಹತ್ತು ಹನ್ನೆರಡು ದಿವಸನೂ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು. ಫ್ರಿಡ್ಜಲ್ಲಿ ಇಟ್ಟರೆ ತೆಗೆದು ಈಚೆಗೆ ಮಡಗ್ಬಿಡಿ. ಒಂದು ಅರ್ಧ ಗಂಟೆ ಈಚೆಗೆ ಮಡಗಿದ್ಮೇಲೆ ಅದು ಕೋಲ್ಡ್ ಆರುತ್ತಲ್ವ, ಆರಿದ್ಮೇಲೆ ಒಂದು ಸ್ಪೂನು ಬಾಣ್ಲಿಗೆ ತುಪ್ಪ ಹಾಕಿ, ಬೆಣ್ಣೆ ಎಣ್ಣೆ ಹಾಕ್ಬಿಟ್ಟು ಅದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡು ತಿಂದರೆ ಇನ್ನೂ ಅದ್ಭುತವಾಗಿ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ತಿನ್ನಿ. ನೋಡಿದ್ರಿ ಅಲ್ವಾ? ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನೋಡಬೇಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಕಮೆಂಟ್ ಹಾಕೋದು ಮರಿಬೇಡಿ. ಕಮೆಂಟ್ ಹಾಕಿ ಸಪೋರ್ಟ್ ಮಾಡ್ತಾಯಿರಿ ಹಿಂಗೆ ನೀವು.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ತಿಳಿಸಿ ನಿಮಗೆ ಹೆಂಗೆ ಬಂತು ಅಂತ, ನಿಮ್ಗೆ ಯಾವ ಬೇಕು ಅಡುಗೆ. ಈಗ ತುಂಬ ಜನ ನನಗೆ ಇನ್ನೂ ಏನೇನೋ ಬೇಕು ಅಂತ ಹೇಳವ್ರೆ, ಮತ್ತು ಮೆಂತ್ಯ ಮುದ್ದೆ ಮಾಡಾಕಿ ಅಂತ ಹೇಳವ್ರೆ. ತುಂಬ ಇನ್ನೂ ಯಾವ್ಯಾವುದೋ ಅಡುಗೆಗಳೆಲ್ಲ ಮಾಡಿ ಹೇಳವ್ರೆ, ಮಾಡಿ ಹಾಕ್ತೀನಿ ನೋಡಿ, ಆನಂದಿಸಿ, ನೀವು ತಿನ್ನಿ ಮಾಡಿಕೊಂಡು. ಬಾಯಿ ನೀರು, ಬರೀ ಬಾಯಿ ನೀರು ಕುಡಿಬೇಡಿ, ನೀವು ಹಾಕಿದ ಅಡುಗೆ ಎಲ್ಲ ನೋಡಿ ನೋಡಿ ಬಾಯಿ ನೀರು ಕುಡಿತೀವಿ ಅಂತ ಹೇಳ್ತಾರೆ ಎಷ್ಟೋ ಜನ. ಬಾಯಿ ನೀರು ಕುಡಿಬೇಡಿ, ನೀವು ಮಾಡ್ಕೊಂಡು ತಿಂದು ನೋಡಿ ಟೇಸ್ಟ್ ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ ನನಗೆ, ನಾನು ನೋಡಿ ಖುಷಿ ಪಡ್ತೀನಿ. ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ. Thank you.